ಶ್ರಾವಣ ಮಾಸದಲ್ಲಿ ನಡೆದ ಲಕ್ಷ್ಮಿ ಮತ್ತು ಶನಿದೇವರ ಮಧ್ಯೆ ನಡೆದ ಪೈಪೋಟಿ ಕೊನೆಯಲ್ಲಿ ಯಾರು ಗೆದ್ದರು, ಯಾರು ಸೋತರು, ಯಾವ ಕಾರಣಕ್ಕೆ ಈ ಯುದ್ಧ ನಡೆಯಿತು, ಲಕ್ಷ್ಮೀದೇವಿನೇ ಶನಿದೇವರಿಗೆ ಶರಣಾದ್ರ ಇಲ್ಲ ಶನಿದೇವರೇ ಲಕ್ಷ್ಮಿಗೆ ಶರಣಾದ್ರ ಎಂಬ ಕುತೂಹಲಕಾರಿ ಸ್ಟೋರಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮಸ್ತೆ ಕರ್ನಾಟಕ, ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಸಂಜೀವಿನಿ ಬೆಟ್ಟದ ಹಿಂದೆ ಇರುವ ರಹಸ್ಯವೇನು? ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು I card ಮತ್ತು ಎಂಡ್ ಸ್ಕ್ರೀನಲ್ಲೂ ಇರುತ್ತೆ. ಈ ವಿಡಿಯೋ ಮುಗಿದ ನಂತರ ನೋಡಿ. ಒಮ್ಮೆ ವೈಕುಂಠದಲ್ಲಿರುವ ಶ್ರೀ ವಿಷ್ಣು ಮತ್ತು ಮಹಾಲಕ್ಷ್ಮೀ ದೇವಿಯ ಸಮಾಗಮಕ್ಕೆ ಎಲ್ಲ ದೇವತೆಗಳು ಬಂದು ಪೂಜೆ ಸಲ್ಲಿಸುತ್ತಿದ್ದರು. ಆ ಸಮಯದಲ್ಲಿ ಶನಿದೇವರು ಸಹ ಅಲ್ಲಿ ಬಂದು ನಿಂತರು. ಶನಿದೇವರಿಗೆ ಎಲ್ಲರಿಗೂ ಗೊತ್ತಿರುವಂತೆ ಅವರ ದೃಷ್ಟಿ ತೀವ್ರವಾದ ಪರಿಣಾಮ ತರುತ್ತದೆ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಶನಿದೇವರು ಸದಾ ಧರ್ಮದ ಮಾರ್ಗದಲ್ಲಿ ನಡೆಯುವವರೆಗೂ ಕರ್ಮಫಲವನ್ನು ನೀಡುವವರು ಹೌದು. ಮಹಾಲಕ್ಷ್ಮೀ ದೇವಿ ಶನಿದೇವರನ್ನು ನೋಡುತ್ತಾ, ಶನಿ, ನೀನು ನನಗೆ ನೇರವಾಗಿ ಕಣ್ಣಿನಿಂದ ನೋಡುವುದಿಲ್ಲ. ನಿನ್ನ ದೃಷ್ಟಿ ಕಠಿಣ. ನನ್ನ ಐಶ್ವರ್ಯ, ಸೌಂದರ್ಯ ಹಾಗೂ ವೈಕುಂಠದ ಶಾಂತಿ ಹಾಳಾಗಬಹುದು ಎಂದರು. ಅದಕ್ಕೆ ಶನಿದೇವರು ವಿನಮ್ರವಾಗಿ ಉತ್ತರಿಸಿದರು, ಮಹಾಲಕ್ಷ್ಮಿ, ನಾನು ಯಾರಿಗೂ ವೈಯಕ್ತಿಕವಾಗಿ ಶತ್ರು ಅಲ್ಲ. ನನ್ನ ದೃಷ್ಟಿ ಜನರ ಕರ್ಮದ ಫಲವನ್ನು ತರುವ ಸಾಧನ ಮಾತ್ರ. ಆದರೆ ನಿಮ್ಮ ಆದೇಶಕ್ಕೆ ನಾನು ತಲೆಬಾಗುತ್ತೇನೆ. ನಿಮ್ಮ ಮೇಲೆ ನನ್ನ ದೃಷ್ಟಿ ಬೀಳದಂತೆ ನೋಡಿಕೊಳ್ಳುತ್ತೇನೆ ಎಂದರು. ಆದರೂ ಶನಿದೇವರ ಮನಸ್ಸಿನಲ್ಲಿ ಒಂದು ಸಂಶಯ ಹುಟ್ಟಿತು. ಲಕ್ಷ್ಮೀದೇವಿಯ ಮೇಲೆ ನನ್ನ ದೃಷ್ಟಿಯ ಪ್ರಭಾವ ನಿಜವಾಗಿಯೂ ಎಷ್ಟಿದೆ ಎಂದು ತಿಳಿಯಬೇಕು ಎಂದುಕೊಂಡರು. ಒಂದು ದಿನ ಶನಿದೇವರು ದೂರದಿಂದಲೇ ಲಕ್ಷ್ಮೀದೇವಿಯನ್ನು ಕ್ಷಣ ಮಾತ್ರ ಕಣ್ಣಾರೆ ನೋಡಿದರು. ಆ ಕ್ಷಣದಲ್ಲಿ ವೈಕುಂಠದ ಮಹಾಲಕ್ಷ್ಮಿ ಪೃಥ್ವಿಗೆ ಇಳಿದು ಬಿಟ್ಟರು ಮತ್ತು ಅಲ್ಲಿ ಒಂದು ಬಡ ಗೃಹಿಣಿಯಾಗಿ ಜನಿಸಿದರು. ಕೆಲವು ವರ್ಷಗಳ ಕಾಲ ಲಕ್ಷ್ಮೀದೇವಿ ಬಡತನವನ್ನು ಅನುಭವಿಸಿದರು. ಕಷ್ಟವನ್ನು ಅನುಭವಿಸಿದ ನಂತರ ಮಾತ್ರ ಶನಿದೇವರ ದೃಷ್ಟಿಯ ಶಕ್ತಿಯನ್ನು ಆಕೆ ಅರಿತುಕೊಂಡರು. ನಂತರ ವಿಷ್ಣು ಭಗವಂತನ ಅನುಗ್ರಹದಿಂದ ಮತ್ತೆ ವೈಕುಂಠಕ್ಕೆ ಹಿಂದಿರುಗಿದರು. ಈ ಕತೆ ನಮಗೆ ಏನು ಹೇಳುತ್ತದೆ ಎಂದರೆ, ಶನಿದೇವರ ದೃಷ್ಟಿ ಯಾರ ಕರ್ಮದ ಮೇಲೆ ಬೀಳುತ್ತದೋ ಅದು ಅವರ ಕರ್ಮದ ಪ್ರಕಾರ ಫಲ ತರುತ್ತದೆ ಎಂದು ಹೇಳುತ್ತದೆ.
ಶ್ರಾವಣ ಮಾಸದಲ್ಲಿ ಲಕ್ಷ್ಮೀದೇವಿ ಮತ್ತು ಶನಿದೇವರ ನಡುವೆ ನಡೆದ ಯುದ್ಧ ಎಂಬುದು ನೇರವಾಗಿ ಶಸ್ತ್ರಯುದ್ಧವಿಲ್ಲ. ಅದು ಪೌರಾಣಿಕ ಕಥೆಗಳಲ್ಲಿ ಕಾಣುವ ಐಶ್ವರ್ಯ ಮತ್ತು ಕರ್ಮಫಲದ ಮಧ್ಯೆ ಪೈಪೋಟಿಯಾಗಿರುತ್ತದೆ. ಒಮ್ಮೆ ದೇವಲೋಕದಲ್ಲಿ ದೇವತೆಗಳ ನಡುವೆ ಚರ್ಚೆ ಶುರುವಾಗುತ್ತದೆ. ಜೀವನದಲ್ಲಿ ಯಾರು ಹೆಚ್ಚು ಪ್ರಭಾವಶಾಲಿ? ಐಶ್ವರ್ಯ ಆದ ಲಕ್ಷ್ಮಿಯೇ ಅಥವಾ ಕರ್ಮಫಲ ನ್ಯಾಯಾಧೀಶನಾದ ಶನಿದೇವನೇ? ಈ ಪ್ರಶ್ನೆ ಶ್ರಾವಣ ಮಾಸದಲ್ಲಿ ಬಂತು, ಏಕೆಂದರೆ ಅದು ತಿಂಗಳು ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭ. ಆದರೆ ಇದೇ ಸಮಯದಲ್ಲಿ ಶನಿದೇವರ ಶನಿ ದೋಷ, ಸಡೆಸಾತಿ, ಅಷ್ಟಮ ಶನಿ ಮುಂತಾದವುಗಳ ಪರಿಣಾಮವೂ ಉಂಟಾಗುತ್ತವೆ. ಲಕ್ಷ್ಮೀದೇವಿ ನಗುತ್ತಾ ಹೇಳಿದರು, ನಾನು ಯಾರ ಮೇಲೆ ಕೃಪೆ ಮಾಡಿದರೂ ಅವರು ಬಡತನದಿಂದ ಶ್ರೀಮಂತರಾಗುತ್ತಾರೆ. ನನ್ನ ಅನುಗ್ರಹ ಇದ್ದರೆ ಶನಿ ಕಠಿಣ ದೃಷ್ಟಿಯು ಫಲ ಕೊಡಲಾರದು ಎಂದು ಶನಿದೇವನಿಗೆ ಹೇಳುತ್ತಾರೆ. ಆಗ ಶನಿದೇವರು ಗಂಭೀರವಾಗಿ ಉತ್ತರಿಸಿದರು, ನೀನು ಐಶ್ವರ್ಯ ನೀಡಬಹುದು, ಆದರೆ ಅದು ಶಾಶ್ವತವಾಗಿರಲು ನಾನು ಅನುಮತಿಸಬೇಕು. ನಾನು ಯಾರ ಕರ್ಮ ಪರಿಪಾಲಿಸಿದಾಗ ದೋಷ ಕಂಡುಬಂದರೆ ಲಕ್ಷ್ಮಿಯು ಅವರನ್ನು ಉಳಿಸಲಾರಳು ಎಂದರು. ಆದರೆ ಪೈಪೋಟಿ ಪರೀಕ್ಷಿಸಲು ಒಬ್ಬ ಭಕ್ತನನ್ನು ಆಯ್ಕೆ ಮಾಡಲಾಯಿತು. ಶ್ರಾವಣ ಮಾಸದ ಶುಕ್ರವಾರ ಲಕ್ಷ್ಮಿ ಅವನಿಗೆ ಅಪಾರ ಐಶ್ವರ್ಯ ಕೊಟ್ಟಳು. ಆದರೆ ಶನಿವಾರ ಶನಿದೇವರು ತನ್ನ ಕಠಿಣ ಕರ್ಮಫಲವನ್ನು ದೃಷ್ಟಿ ಹಾಕಿದರು. ಕೇವಲ ಒಂದು ತಿಂಗಳಲ್ಲಿ ಆ ಭಕ್ತನು ಎಲ್ಲ ಐಶ್ವರ್ಯವನ್ನು ಕಳೆದುಕೊಂಡನು. ಬಡತನ ಬಂದರೂ ಅವನ ಭಕ್ತಿ ಮತ್ತು ಧರ್ಮವನ್ನು ಬಿಟ್ಟಿಲ್ಲ. ಅವನ ಭಕ್ತಿ ನೋಡಿ ಶ್ರಾವಣ ಮಾಸದ ಕೊನೆಯ ದಿನ ಇಬ್ಬರು ಲಕ್ಷ್ಮಿ ಮತ್ತು ಶನಿ ಅವನ ಮನೆಗೆ ಹೋದರು. ಲಕ್ಷ್ಮಿ ಐಶ್ವರ್ಯ ನೀಡಿದರು, ಶನಿ ಆ ಐಶ್ವರ್ಯ ಶಾಶ್ವತವಾಗಿರಲು ಅನುಮತಿಸಿದರು. ಲಕ್ಷ್ಮೀದೇವಿಯ ಕೃಪೆ ಜೀವನಕ್ಕೆ ಸುಖ ಐಶ್ವರ್ಯ ತರುತ್ತದೆ. ಶನಿದೇವರ ಅನುಗ್ರಹವಿಲ್ಲದೆ ಆ ಐಶ್ವರ್ಯ ಶಾಶ್ವತವಾಗಿರುವುದಿಲ್ಲ. ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆಗೆ ಶನಿದೇವನಿಗೂ ಪ್ರಾರ್ಥನೆ ಮಾಡಿದರೆ ಐಶ್ವರ್ಯ ಮತ್ತು ಶಾಂತಿ ಎರಡು ಬರುವುದು. ಭಕ್ತರ ಕಷ್ಟದಲ್ಲೂ ಭಕ್ತಿ ಕಳೆದುಕೊಂಡಿಲ್ಲ. ನಿನ್ನ ಅನುಗ್ರಹವಿಲ್ಲದೆ ನನ್ನ ನ್ಯಾಯವು ಸಂಪೂರ್ಣವಲ್ಲ. ನಾನು ನಿನ್ನ ಮಹಿಮೆಗೆ ಶರಣಾಗುತ್ತೇನೆ ಎಂದು ಶನಿದೇವರು ಲಕ್ಷ್ಮೀದೇವಿಗೆ ಶರಣಾಗುತ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮ್ಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.